ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವಾಗ Muddu ಸೊಸೆ ಧಾರಾವಾಹಿಯಲ್ಲಿ ಏನಾಗ್ತಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ತಾಲಿ ಶಾಸ್ತ್ರಕ್ಕೆ ಅಂತ ಹೇಳಿ ಎಲ್ಲ ತಯಾರನ್ನು ಮಾಡ್ಕೋತಾ ಇರ್ತಾರೆ ಅಲ್ವಾ. ಉತ್ಸವದ ದಿನನೇ ತಾಲಿ ಏನಕ್ಕೆ ಇನ್ನೂ ಅರ್ಶಿನ ದಾರದಲ್ಲೇ ಇದ್ದಾಳೆ ವಿದ್ಯಾ ಅಂತ ಹೇಳಿ ಮನೇಲಿರುವಂಥ ಎರಡು ಜೋಡಿಗೂ ಒಟ್ಟಿಗೆನೆ ತಾಳಿ ಶಾಸ್ತ್ರವನ್ನು ಮಾಡ್ತಾ ಇರ್ತಾರೆ. ಕೊನೆಗೆ ಈಶ್ವರಿ ಆಟ ನಡೀದಾನೆ ಕೊನೆಗೂ ತಾಳಿ ಸರ ಏನಿರುತ್ತೆ ಅದು ವಿದ್ಯಾ ಕೊರಳಿಗೆ ಬಂದು ಸೇರುತ್ತೆ. ಇದಾದ ನಂತರ ಭದ್ರಾ ಮತ್ತು ವಿದ್ಯಾ ಇಬ್ಬರು ಸಹ ಅವರ ಅತ್ತೆ ಮಾವನ ಹತ್ರ ಆಶೀರ್ವಾದ ತಗೊಳ್ಳೋಕ್ಕೆ ಅಂತ ಬರ್ತಾರೆ. ಇವಾಗ ಆಶೀರ್ವಾದ ತಗೊಂಡ್ಮೇಲೆ ಅಳಿಯಂದರೆ ನಾನು ನಿಮಗೊಂದು ಉಡುಗೊರೆ ತಂದಿದ್ದೀನಿ ಈ ಸಮಯದಲ್ಲಿ ಅಂತ ಹೇಳಿ ಈಗ ಅವ್ರ ಮಾವ ಒಂದು ಚೈನನ್ನು ತೆಗ್ದು ಹಾಕ್ತಾ ಇರ್ತಾರೆ. ಭದ್ರಾಗೆ ಮುಜುಗರ ಆಗ್ತಾ ಇರತ್ತೆ, ಎಲ್ಲರ ಮುಂದೆ ಹೇಗೆ ತಗೊಳ್ಳೋದು, ಮೊದಲೇ ಆಡ್ತಿರೋದು ನಾಟಕ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಚಿನ್ನದ ಸರನ ತೆಗಿತಾ ಇರೋದನ್ನ ನೋಡ್ಬಿಟ್ಟು ಇತ್ತ ಕಡೆ ಭದ್ರ ಅತ್ತೆ ಮತ್ತು ಅತ್ತೆ ಮಗಳು, ನೋಡಮ್ಮ ಚಿನ್ನದ ಸರ ಎಷ್ಟು ಚಿನ್ನ ಐತೆ ಅವ್ರ ಹತ್ರ, ನಮ್ಮ ಹತ್ರನೂ ಅಷ್ಟು ಇಲ್ಲ ಅಲ್ಲ ಅಂತ ಅಂದಾಗ, ಹ್ಞೂ ಕಣೆ ಹೋಟ್ಲಲ್ಲಿ ಹೋಟ್ಲಲ್ಲಿ ಹಾಕೊಟ್ಟಿದ್ದೆ ಹಾಕೊಟ್ಟಿದ್ದು, ಹೋಟ್ಲಲ್ಲಿ ಚೆನ್ನಾಗಿ ದುಡ್ದು ಚೆನ್ನಾಗಿ ದುಡ್ಡು ಮಾಡ್ಕೊಬಿಟ್ಟಿದ್ದಾರೆ, ಅದಕ್ಕೆ ಇದನ್ನೆಲ್ಲ ತಂದು ಹಾಕ್ತಿದ್ದಾರೆ ಅಂತ ಅಂದಾಗ, ಹ್ಞೂ ಅಮ್ಮ ಹಾಗಿದ್ರೆ ನಾವು ಮಾವಂಗೆ ಹೇಳ್ಬಿಟ್ಟು ಒಂದು ಹೋಟ್ಲು ಇಡ್ಸ್ಕೊಬಿಡೋಣ ಅಂತ ಹೇಳಿ ಹೇಳ್ತಾರೆ. ಆವಾಗ ಏ ಸುಮ್ಮನೆ ನಿಂತ್ಕೊಳ್ಳೆ ನಿಂದೊಂದು ಅಂತ ಹೇಳಿ ಅವರಮ್ಮ ಬೈತಾರೆ. ಇತ್ತ ಕಡೆ ಭದ್ರ ಬೇಡ ಇದೆಲ್ಲ ಯಾಕೆ ಬೇಡ ಬೇಡ ಅಂತ ಇರ್ತಾನೆ. ಇತ್ತ ಕಡೆ ಮನೆಗೆ ಬಂದಿದ್ದಂಥವ್ರು ಸರಿತಾ ಅವರೆಲ್ಲ ಯಾಕೆ ಭದ್ರ ಈ ರೀತಿ ಹೇಳ್ತೀರಾ, ನಿಮ್ಮ ಮಾವ ಅಷ್ಟು ಪ್ರೀತಿಯಿಂದ ತಂದುಕೊಡ್ತಿದ್ದಾರೆ ಹಾಕು ಅಂದಾಗ, ಹಾಗಲ್ಲ ನನ್ನ ಹತ್ರ ಆಲ್ರೆಡಿ ಇದೆ ಅಲ್ಲ, ಇದೆಲ್ಲ ಬೇಡ ನನಗೆ ಅಂತ ಹೇಳಿ ಭದ್ರ ಹೇಳ್ತಾನೆ. ಆವಾಗ ನೋಡಪ್ಪ ಮಾವ ಪ್ರೀತಿಯಿಂದ ತಂದುಕೊಡ್ತಾ ಇದ್ದಾರೆ, ಎಷ್ಟೇ ಇದ್ರೂ ನಿನ್ನ ಹತ್ರ ಮಾವ ಕೊಟ್ಟಿದ್ದು ತುಂಬಾ ಅದಕ್ಕೂ ಮೇಲಾಗಿರತ್ತೆ, ಅವ್ರ ಮನಸ್ಸಿಗೆ ಬೇಜಾರು ಮಾಡ್ತೀಯಾ ಈಸ್ಕೋ ಅಂತ ಹೇಳಿ ಹೇಳ್ತಾರೆ. ಇತ್ತ ಕಡೆ ರುದ್ರೇಗೌಡರು ಭದ್ರ ತಿರ್ಕೊಂಡು ನೋಡಿದಾಗ ಸರಿ ತಗೋ ಅಂತ ಹೇಳಿ ಸನ್ನೆ ಮಾಡ್ತಾರೆ. ಆವಾಗ ಸರಿ ಅಂತ ಹೇಳಿ ಭದ್ರ ಇನ್ನೇನು ಮಾಡೋಕ್ಕಾಗ್ದೇ ಆ ಸರವನ್ನು ಹಾಕೋತಾರೆ. ಇದಾದ ನಂತರ ಅಷ್ಟರಲ್ಲಿ ಈ ಕಡೆ ಚಂಪಾ ಮತ್ತು ಸುಭಾಷು ಇರ್ತಾರಲ್ವ, ಸರಿ ನೀವು ಬನ್ನಿ ಈಗ ಅಂತ ಹೇಳಿ ಚಂಪಂಗೂ ಸಹ ತಾಲಿ ಶಾಸ್ತ್ರವನ್ನು ಮಾಡ್ತಾರೆ. ಅಸ್ನ ಅರಿಶಿಣ ದಾರವನ್ನು ತೆಗೆದಿಟ್ಬಿಟ್ಟು ಆ ತಾಲಿನ ಪೋಣಿಸಿ ಅದಕ್ಕೆ ಹಾಕೊಡ್ತಾರೆ. ಇವಾಗ ಇವರಿಬ್ರದ್ದು ಮುಗೀತಾ ಇರುತ್ತೆ. ಇನ್ನು ವಿದ್ಯಾ ಅಂತೂ ಪೂರ್ತಿ ಖುಷಿಯಾಗಿರ್ತಾಳೆ. ಈಗ ಭದ್ರಾಗೆ ಸನ್ನೆ ಮಾಡ್ತಾ ಇರ್ತಾಳೆ, ಅದನ್ನು ಈಶ್ವರಿ ನೋಡ್ತಾಳೆ. ಈಗ ಅಮ್ಮ ನೋಡ್ದಮ್ಮ ಅಂತ ಅಂದಾಗ, ನೀನು ನೋಡಿದೆ ತಾನೇ, ನಾನು ನೋಡಿದ್ದೀನಿ, ಸುಮ್ಮನೆ ನಿಂತ್ಕೊ ಅಂತ ಹೇಳಿ ಈಶ್ವರಿ ಅವ್ರ ಮಗಳಿಗೆ ಬೈತಾಳೆ. ಇತ್ತ ಕಡೆ ಸರಿ ಹಾಗಿದ್ರೆ ಇನ್ನೇನು ಉತ್ಸವಕ್ಕೆ ಟೈಮ್ ಆಗ್ತಿದೆ, ಬನ್ನಿ ಉತ್ಸವದ ಹತ್ರ ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಭದ್ರಾ ಅವ್ರ ಅಮ್ಮ ಇರ್ತಾಳಲ್ಲ ಅವಳು, ಸರಿ ಹಾಗಿದ್ರೆ ಉತ್ಸವಕ್ಕೇನೋ ಹೊರಡೋಣ, ಆದರೆ ಉತ್ಸವಕ್ಕೆ ಬೇಕಾಗಿರುವಂಥ ಗಂಧದ ಕಡ್ಡಿ ಕರ್ಪೂರ ಈ ಸಲ ನಾನು ತಗೋತಾ ಇಲ್ಲ ಅಂತ ಹೇಳಿ ಹೇಳ್ದಾಗ ಮನೆಯವರೆಲ್ಲ ಶಾಕ್ ಆಗಿ ನಿಂತ್ಕೋತಾರೆ, ಏನಿದು ಈ ಥರ ಮಾತಾಡ್ತಿದ್ದಾಳೆ ಅಂತ ಹೇಳಿ. ಆವಾಗ ಅಯ್ಯೋ ಯಾರುವೇ ಯೋಚನೆ ಮಾಡಬೇಡಿ, ನಾನು ತಗೋತಾ ಇಲ್ಲ ಅಂತ ಹೇಳಿದೆ, ನನ್ನ ಬದಲಾಗಿ ಈ ವರ್ಷದಿಂದ ವಿದ್ಯಾನೇ ನನ್ನ ಸೊಸೆನೇ ತಗೋತಾಳೆ ಅಂತ ಹೇಳಿ ಹೇಳ್ತಾರೆ. ಆವಾಗ ಓಹೋ ಆಗಲೇ ನೀವು ನಿಮ್ಮ ಸೊಸೆಗೆ ಜವಾಬ್ದಾರಿಯನ್ನು ನಿಮ್ಮ ಮುಂದಕ್ಕೆ ಏನೇನು ಕೊಡಬೇಕು ಇವಾಗಲಿಂದನೇ ತಯಾರಿ ಮಾಡ್ಕೋತಿರೋ ಹಾಗಿದೆ ಅಂತ ಹೇಳಿ ಸರಿತಾ ಹೇಳ್ತಾರೆ. ಹಾಗಲ್ಲ ನನ್ನ ಸೊಸೆನೇ ಇವಾಗಲಿಂದ ಮಾಡಲಿ ಅಂತ ಹೇಳಿ ಅಂತ ಹೇಳ್ತಾರೆ. ಈಗ ವಿದ್ಯಾಗೆ ಈ ಮಾತನ್ನ ಕೇಳಿ ಖುಷಿಯಾಗತ್ತೆ, ಅವರ ಅಪ್ಪ ಅಮ್ಮಂಗೂ ಸಹ ಖುಷಿಯಾಗತ್ತೆ.
ಇತ್ತ ಕಡೆ ಈಶ್ವರಿ ಅಂತುವೆ ಸೊಸೆ ಸೊಸೆ ಅಂತ ಆಲ್ರೆಡಿ ಆಲ್ರೆಡಿ ಮೆರ್ಸೋಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಅನ್ಕೋತಾ ಇರ್ತಾರೆ. ಇದಾದಮೇಲೆ ಈಶ್ವರಿ ಇತ್ತ ಕಡೆ ಸೈಡ್ಗೆ ಬಂದು ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಸುಭಾಷ್ ಬರ್ತಾನೆ. ಸುಭಾಷ್ ಬಂದ್ಬಿಟ್ಟು, ನೋಡ್ದಮ್ಮ ಮೂರಡಿ ಎಷ್ಟು ಮೆರಿತಿದ್ದಾಳೆ ಅಂತ ಹೇಳ್ಬಿಟ್ಟು ಅಂತ ಅಂದಾಗ, ಮೆರಿಲಿ ಮೆರಿಲಿ, ಇದೆಲ್ಲ ಎಷ್ಟು ದಿನ, ಆದಷ್ಟು ನಾನು ಇದನ್ನು ತಡೆಯೋಕೆ ಅಂತ ಹೇಳಿ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಆವಾಗ ಸುಭಾಷ್ ಹೇಳ್ತಾನೆ, ಅಮ್ಮ ಇಷ್ಟು ದಿನ ನೀನು ಮಾಡಿದ್ದೆಲ್ಲ ಮಾಡಿದೆ, ಆದರೆ ನಾವು ಸಿಗಾಕೊಂಡಿಲ್ಲ, ಇನ್ನು ಮುಂದಕ್ಕೆ ನಾವು ಹುಷಾರಾಗಿರಬೇಕು, ಇಷ್ಟು ದಿನ ಏನೋ ಎಸ್ಕೇಪ್ ಆಗಿದ್ದೀವಿ ಅಂತ ಅಂದಾಗ, ಹಾಗಲ್ಲ ಕಣೋ, ಇವತ್ತು ಅವರು ಅಪ್ಪ ಗೆದ್ದರು, ಎಲೆಕ್ಷನಲ್ಲಿ ಗೆದ್ದರು ಅಂತ ಹೇಳಿ ಉತ್ಸವ ಮಾಡ್ತಿದ್ದಾನೆ ಅಲ್ವಾ, ಆದರೆ ಈ ಉತ್ಸವಕ್ಕೆ ಆ ಮೂರಡಿನೇ ನಾನು ಬಲಿಯಾಗಿ ಕೊಟ್ಟು ಉತ್ಸವ ಮಾಡ್ತೀನಿ ಅಂತ ಅಂದಾಗ ಸುಭಾಷು ಶಾಕಿಂದ ಏನಮ್ಮ ಮಾತಾಡ್ತಾ ಇದೀಯಾ ಅಂತ ಅಂದಾಗ, ಹ್ಞೂ ಕಣೋ, ನಾನು ಎಲ್ಲ ತಯಾರಿನೂ ಮಾಡ್ಕೋತಿದ್ದೀನಿ, ಈ ಉತ್ಸವದ ಮನೆ ಸೂತ್ಕದ ಮನೆಯಾಗಿ ಬದಲಾಗಬೇಕು, ಹಾಗೆ ಮಾಡೇ ಮಾಡ್ತೀನಿ, ಆ ಮೂರಡಿನೇ ಇವತ್ತು ಉತ್ಸವಕ್ಕೆ ಬಲಿಯಾಗೋದು ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನ ಕೇಳಿ ಸುಭಾಷ್ಗೂ ಒಂಥರ ಟೆನ್ಷನ್ ಆಗ್ತಾ ಇರುತ್ತೆ, ಏನು ಮಾಡ್ತಾರೋ ಅಂತ ಹೇಳ್ಬಿಟ್ಟು. ಇವಾಗ ಈಶ್ವರಿ ರೌಡಿಗೆ ಫೋನ್ ಮಾಡ್ತಾನೆ. ಅವನು, ಹೇಳಿ ಅಮ್ಮೋರೆ, ಯಾವ ಬುಡ್ ಯಾವ ಬಂಡೆನ ಬ್ಲಾಸ್ಟ್ ಮಾಡಬೇಕು ಅಂದರೆ ಈ ಸಲ ಬಂಡೆ ಅಲ್ಲ ಕಣೋ, ಬುರುಡೆನ ಬ್ಲಾಸ್ಟ್ ಮಾಡಬೇಕು ಅಂದಾಗ ರೌಡಿ ಹೇಳ್ತಾ ಇರ್ತಾನೆ, ಏನಮ್ಮೋರೆ ಹೊಸಾಗಿನೇ ಕೆಲಸ ತಂದಿರೋ ಆಗಿದೆ, ಯಾರನ್ನ ಯಾವಾಗ ಹೇಗೆ ಮಾಡಬೇಕು ಅಂತ ಅಂದಾಗ ಪ್ರಾಣ ಹೋಗೋ ಥರ ಮಾಡಬೇಕು ಈ ಊರ ಹಬ್ಬದಲ್ಲಿ ಅಂತ ಹೇಳಿ ಎಲ್ಲ ವಿಷಯನೂ ಹೇಳ್ತಾ ಇರ್ತಾರೆ. ಸರಿ ಅಮ್ಮೋರೆ, ನಿಮ್ಮ ಕೆಲಸ ಆಯಿತು ಅಂತ ಅಂದ್ಕೊಳ್ಳಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಇತ್ತ ಕಡೆ ಈಶ್ವರಿ ಅಂತುವೆ, ಮೂರಡಿ ನೀನು ನನಗೆ ಹೇಳಿದ್ದೆ ಅಲ್ವಾ, ಇವತ್ತಿದ್ದವರು ನಾಳೆ ಇರ್ತಾರೋ ಇರೋಲ್ವೋ ಅಂತ ಹೇಳಿ, ಆ ವಿಷಯ ನಿನ್ನ ವಿಷಯದಲ್ಲೇ ನಿಜ ಆಗಬೇಕು, ಹಾಗೆ ಮಾಡ್ತಾಯಿದ್ದೀನಿ. ಚಿತೆಗೆ ಬೆಂಕಿ ಇಡೋದನ್ನು ನೋಡಿದ್ದೀನಿ, ಆದರೆ ತನ್ನಗೆ ತಾನೇ ಬೆಂಕಿ ಇಟ್ಕೊಂಡು ಸಾಯೋದನ್ನು ಹೊಸ್ದಾಗಿ ನೋಡೋಕೆ ಹೊರಟಿದ್ದೀನಿ ಅಂತ ಹೇಳಿ ಈಶ್ವರಿ ಜೋರಾಗಿ ನಗ್ತಾ ಇರ್ತಾಳೆ. ಇನ್ನು ಇತ್ತ ಕಡೆ ಪೂಜೆಗೆ ಎಲ್ಲ ತಯಾರಿ ಮಾಡ್ಕೋತಾ ಇರ್ತಾರೆ. ಸುರಭಿ ಲಂಗ ದಾವಣಿ ಹಾಕ್ಕೊಂಡು ಟ್ರೆಡಿಷನಲ್ ಆಗಿ ರೆಡಿಯಾಗಿ ಬಂದು ಎಲ್ಲರಿಗೂ ತೋರಿಸ್ತಾ ಇರ್ತಾಳೆ. ಅಮ್ಮ ಹೇಗಿದೆ, ಅಣ್ಣ ಹೇಗಿದೆ, ತತ್ತ ಹೇಗಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ಎಲ್ಲರೂ ಕಾಂಪ್ಲಿಮೆಂಟ್ಸ್ ಕೊಡ್ತಿದ್ದಾಗ, ಈ ಕಾಂಪ್ಲಿಮೆಂಟ್ಸ್ ಎಲ್ಲ ನನಗಲ್ಲ, ಅದು ವಿದ್ಯಾಕಂಗೆ ಕೊಡಬೇಕು, ಅವರೇ ನನ್ನನ್ನು ಈ ಥರ ರೆಡಿ ಮಾಡಿದ್ದು ಅಂತ ಅಂದಾಗ ಸುರಭಿ, ನಾವು ಊರಲ್ಲಿ ಹಬ್ಬ ಹರಿದಿನ ಪೂಜೆ ಎಲ್ಲ ಇದ್ದಾಗ ಇದೇ ರೀತಿ ರೆಡಿ ಆಗ್ತಾಯಿದ್ದೋ, ಅದಕ್ಕೆ ನಾವು ನಿಮ್ಮನ್ನು ಅದೇ ರೀತಿ ರೆಡಿ ಮಾಡಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇತ್ತ ಕಡೆ ರಾಯರು ವಿದ್ಯೆಯನ್ನು ಹೊಗಳುತ್ತಾ ಇರ್ತಾರೆ. ನೀನು ತುಂಬ ಒಳ್ಳೆ ಕೆಲಸ ಮಾಡಿದೆ ಅಮ್ಮ, ನಮ್ಮ ಉಡುಗೆ ತೊಡುಗೆಗಳು ಸಂಸ್ಕೃತಿಯನ್ನು ಎತ್ತಿಡಿಯುವಂಥ ಕೆಲಸ ಮಾಡ್ತಾ ಇದೀಯಾ, ನಮ್ಮ ಉಡುಗೆ ತೊಡುಗೆ ತೊಡುಗೆಗಳು ಏನಿರ್ತವೆ ಅವು ನಮ್ಮ ಸಪ್ ಸಂಸ್ಕೃತಿನ ಎತ್ತಿ ಹಿಡಿಬೇಕು, ಅದೇ ಕೆಲಸವನ್ನು ನೀನು ಮಾಡಿದ್ಯಾ. ಶಿವರಾಮೇಗೌಡ, ನಾನು ಜಾಸ್ತಿ ಮಾತಾಡ್ತಾಯಿದ್ದೀನಿ ಅಂತ ಎಲ್ಲ ಅನ್ಕೋಬೇಡ, ಈ ರೀತಿಯಾದಂತಹ ಸೊತೆ ಸೊಸೆ ಯಾವುದೇ ಮನೆಯಲ್ಲಿದ್ದರೂ ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ಸಹ ಎದ್ದು ನಾಟ್ಯ ಆಡೋ ಥರ ಇರ್ತಾ ಇರುತ್ತೆ ಅಂತ ಹೇಳಿ ವಿದ್ಯಾ ಬಗ್ಗೆ ಇವಾಗ ಚೆನ್ನಾಗಿ ಹೊಗಳುತ್ತಾ ಇರ್ತಾರೆ. ಇದೆಲ್ಲ ಮಾತುಗಳು ಶಿವರಾಮೇಗೌಡ್ರಿಗೆ ಒಂಥರ ಮುಜುಗರ ಅನಿಸ್ತಾ ಇರುತ್ತೆ.
ಇನ್ನು ಅಲ್ಲಿ ಪೂಜೆ ತಯಾರಿ ಮಾಡ್ಕೊಳ್ತಾ ಕರ್ಪೂರವನ್ನು ಚಿತ್ರ ತಂದಿಡ್ತಾಳೆ. ಅದರಲ್ಲಿ ಬೇಕಾದಂತಹ ತಯಾರಿಯನ್ನು ಈಶ್ವರಿ ಮಾಡ್ಕೊಂಡಿರ್ತಾಳೆ. ಈಗ ವಿದ್ಯಾ ಅದನ್ನು ತಯಾರಿ ಮಾಡ್ಕೊಳ್ತಾ ಗಂಡಸ್ರು ಯಾರು ಈ ಪೂಜೆ ಮಾಡುವಂಥ ಸಮಯದಲ್ಲಿ ಒಳಗಡೆ ಇರಬಾರ್ದು ಅಂತ ಹೇಳಿ ಗಂಡಸರೆಲ್ಲ ಆಚೆ ಹೋಗ್ತಾರೆ. ಇತ್ತ ಕಡೆ ಚಿತ್ರನ ಈಶ್ವರಿ ಆ ಕಡೆ ನಡಿ ಅಂತ ಇರ್ತಾರೆ. ಯಾಕವ ಏನಾಯಿತು, ಯಾಕೆ ಹಿಂಗೆ ತಳ್ತಿದ್ಯಾ ಅಂದಾಗ ಆ ಕರ್ಪೂರ ದೀಪ ಹಚ್ತಿದ್ದ ಹಾಗೇನೆ ಆ ಶಾಖಕ್ಕೆ ಹತ್ಕೊಳ್ಳುತ್ತೆ, ಅದಾದಮೇಲೆ ಬ್ಲಾಸ್ಟ್ ಆಗುತ್ತೆ ಅಂದಾಗ ಚಿತ್ರ ಶಾಕ್ ಆಗ್ತಾಳೆ. ತೆಗೆಯ ಬಾಯಿಂದ ಕೈನ, ನಿಂತ್ಕೊಳ್ಳೋ ಕಡೆಗೆ ಅಂತ ಹೇಳಿ ಈಶ್ವರಿ ಎಲ್ಲ ಅವಳ ಪ್ಲಾನ್ ಪ್ರಕಾರನೇ ನಡೀತಾ ಇದೆ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಇತ್ತ ಕಡೆ ಆ ವಿದ್ಯಾಗೆ ಅವರತ್ತೆ, ವಿದ್ಯಾ ನೀನು ದೀಪ ಹಚ್ಚವ ಅಂತ ಹೇಳಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ದೀಪವನ್ನು ಹಚ್ಚಿಸ್ತಾ ಇರ್ತಾರೆ. ಇವಾಗ ಪೂಜೆ ಮಾಡ್ತಾ ದೀಪ ಹಚ್ಚಿದ್ರೂ ಸಹ ವಿದ್ಯಾ ಕೈಲಿ ಹಿಡ್ಕೊಂಡು ಹೊರಡ್ತಿದ್ದ ಹಾಗೇನೆ ದೀಪ ಕೆಟ್ಟೋಗ್ಬಿಡುತ್ತೆ. ಇದನ್ನು ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ, ಏನಿದು ದೀಪ ಕೆಟ್ಟೋಯ್ತು ಅಂತ. ಅತ್ತೆವ ಅತ್ತೆ ದೀಪ ಹಚ್ಚು ಆರೋಯ್ತು ಅಂತ ಅಂದಾಗ ಅಷ್ಟರಲ್ಲಿ ಸರಿತಾ ಅವ್ರು ಹೇಳ್ತಾರೆ, ಹೋಗ್ಲಿ ಬಿಡವ್ವ, ಹೇಗಿದ್ರೂ ಗಾಳಿಗೆ ದೀಪ ನಿಲ್ಲೋದಿಲ್ಲ, ದೇವಸ್ಥಾನಕ್ಕೆ ಹೋದ್ಮೇಲೆ ಒಟ್ಟಿಗೆ ಹಚ್ಕೊಳ್ಳೋಣ ಅಂತ ಅಂದಾಗ ಸರಿ ಅಂತ ಹೇಳಿ ಎಲ್ಲರೂ ಹೊರಡ್ತಾರೆ. ಇವಾಗ ಈಶ್ವರಿ, ಏ ಮೂರಡಿ, ನೀನು ಇವಾಗ ಸಾವಿನ ದವಡೆಯಿಂದ ಪಾರಾಗಿರ್ಬೋದು, ಆದರೆ ನಿನ್ನ ಸಾವು ಇವತ್ತು ಖಚಿತ ಕಣೆ ಅಂತ ಹೇಳ್ಕೊಂಡು ಅಲ್ಲಿಂದ ಅವಳು ಹಿಂದೆ ಬರ್ತಾಳೆ. ಇತ್ತ ಕಡೆ ದೇವಸ್ಥಾನದಲ್ಲಿ ಎಲ್ಲ ತಯಾರಿನೂ ಮಾಡ್ಕೋತಾ ಇರ್ತಾರೆ. ಅಲ್ಲಿ ಕೊಂಡನ ರೆಡಿ ಮಾಡ್ತಾ ಇರಬೇಕಾದ್ರೆ ಆ ರೌಡಿ ಅಲ್ಲಿರ್ತಾನೆ. ಅಷ್ಟರಲ್ಲಿ ಪೊಲೀಸ್ ಅವ್ರಿಗೆ ಅವ್ರಿಗೆ ಗೊತ್ತಿರುತ್ತಲ್ವಾ, ಇದು ನೀನು ಕೃಷ್ಣ ಅಲ್ವಾ, ಮದ್ದುಗುಂಡನ್ನು ಸಪ್ಲೈ ಮಾಡ್ತಿಲ್ಲ, ನಿನಗೇನೋ ಇಲ್ಲಿ ಕೆಲಸ ಅಂತ ಹೇಳಿ ಪೊಲೀಸರು ಕೇಳಿದಾಗ ಅವನು ಎದುರುಕೊಂಡು ಓಡೋಗ್ತಾನೆ. ಇದರಿಂದ ಪೊಲೀಸರಿಗೂ ಸಹ ಡೌಟ್ ಬರುತ್ತೆ. ಇತ್ತ ಕಡೆ ವಿದ್ಯಾ ಮತ್ತು ಕಲಸ ಉಟ್ಕೊಂಡಿರೋರೆಲ್ಲ ದೇವಸ್ಥಾನನ ರೀಚ್ ಆಗ್ತಾರೆ. ಹಿಂದೆ ಶಿವರಾಮೇಗೌಡ, ಭದ್ರ ಎಲ್ಲರೂ ಸಹ ಬರ್ತಾರೆ. ಈಗ ರಾಯರು ಹೇಳ್ತಾ ಇರ್ತಾರೆ, ಈ ದೀಪಾಲಂಕಾರ ಮನ್ಸಿಗೆ ಮುಟ್ಟೋ ಥರ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಪೊಲೀಸರು ಶಿವರಾಮೇಗೌಡ್ರ ಹತ್ರ ಬಂದ್ಬಿಟ್ಟು ಹೇಳ್ತಾ ಇರ್ತಾರೆ, ಮದ್ದುಗುಂಡು ಮಾಡೋ ಸಪ್ಲೈ ಮಾಡೋ ಕೃಷ್ಣ ಅವನಿಲ್ಲಿದ್ದ, ಅವನಿಂದ ಇಲ್ಲಿ ಏನಾದರೂ ತೊಂದರೆ ಆಗ್ಬೋದು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಅದಕ್ಕೆ ಶಿವರಾಮೇಗೌಡರು ಹೇಳ್ತಾ ಇರ್ತಾರೆ, ಇದು ರಾಜಕೀಯದ್ದು ಬೇರೆ ಥರ ಕಾರ್ಯಕ್ರಮ ಅಲ್ಲ, ದೇವ್ರ ಪೂಜೆ ಆಗಿರೋದ್ರಿಂದ ಎಲ್ಲ ಥರದವರು ಬಂದು ಹೋಗ್ತಾ ಇರ್ತಾರೆ ಅಲ್ವಾ, ಏನು ತಲೆ ಕೆಡಿಸ್ಕೊಬೇಡಿ, ಅಂಥದ್ದೇನೂ ಆಗಲ್ಲ ಬಿಡಿ ಅಂತ ಹೇಳಿ ಹೇಳ್ತಾರೆ. ಆದರೆ ಈ ಕಡೆ ಭದ್ರಾಗೆ ಯಾಕೋ ಮನಸ್ಸಲ್ಲಿ ತಳಮಳ ಆಗ್ತಾ ಇರುತ್ತೆ, ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ ಅಂತ ಹೇಳಿ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಇವಾಗ ಪೂಜೆ ಹತ್ರ ಎಲ್ಲರೂ ಬರ್ತಾರೆ. ಇವಾಗ ಭದ್ರ ಅಲ್ಲೆಲ್ಲ ಕುಣಿತಾ ಇರ್ತಾರಲ್ವ, ಶಿವರಾಮೇಗೌಡರು ನಡಿ ಮಗ ನೀನುವೆ ಅಂತ ಹೇಳಿ ಭದ್ರನ ಕಳಿಸ್ತಾರೆ. ಭದ್ರ ಅಂತೂ ತಮಟೆ ಸೌಂಡಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅದಾದಮೇಲೆ ಇತ್ತ ಕಡೆ ಈಶ್ವರಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ರೌಡಿಗೆ ಫೋನ್ ಮಾಡಿಬಿಟ್ಟು ಕೆಲಸ ಆಯ್ತೇನೋ ಅಂದಾಗ, ಇಲ್ಲ ಅಮ್ಮೋರೆ, ನಾನು ಮದ್ದು ಗುಂಡನ್ನು ಇಡೋ ಅಷ್ಟರಲ್ಲಿ ಪೊಲೀಸರು ಬಂದುಬಿಟ್ರು, ಅಲ್ಲಿಂದ ತಪ್ಪಿಸ್ಕೊಂಡು ಬರೋದೇನೆ ದೊಡ್ಡ ಸಾಹಸ ಆಗೋಯ್ತು ಅಂದಾಗ, ತೂ ನಿನ್ನ ಜನ್ಮಕ್ಕೆ ಒಂದು ಕೆಲಸನೂ ನೆಟ್ಟಗೆ ಮಾಡೋಕ್ಕಾಗೋದಿಲ್ವಾ ಅಂತ ಅಂದಾಗ, ಇಲ್ಲ ಅಮ್ಮೋರೆ ನಾನು ಏನಾದರೂ ಒಂದು ದಾರಿ ಹುಡುಕ್ತೀನಿ ರೀ ಅಂತ ಅಂದಾಗ, ನೀನು ದಾರಿ ಹುಡುಕ್ಲೇಬೇಕು, ಇಲ್ದ ಇಲ್ದೋದ್ರೆ ನಿನಗೇನೆ ಒಂದು ದಾರಿ ತೋರಿಸ್ತೀನಿ ಅಂತ ಹೇಳಿ ಈಶ್ವರಿ ಆ ಬೆದರಿಕೆ ಹಾಕ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದೆ ಏನಾಗುತ್ತೆ ಪೂರ್ತಿ ಸಂಚಿಕೆಯಲ್ಲಿ ಕಾದು ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಮರೀದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.